ನಮಸ್ಕಾರ ಸ್ನೇಹಿತರೆ, ನಮ್ಮ ಭಾರತೀಯರ ಪ್ರತಿಭೆಯನ್ನು ವಿಶ್ವದ ಎಲ್ಲೆಡೆ ಸಾಗಿ ತೋರಿಸಿದ ಹೆಮ್ಮೆ ಗುರುತು sunita williams ಅವರ ಕಥೆಯನ್ನೇ ಈ ದಿನ ನಿಮಗೆ ಹೇಳುತ್ತೇನೆ. ಈ ರೀತಿ ಪ್ರೇರಣಾದಾಯಕ ವಿಷಯಗಳಿಗಾಗಿ infosphere ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರೆಯಬೇಡಿ. ಸುನೀತಾ ಪಂಡ್ಯಾ ಕೃಷ್ಣನ್ ವಿಲಿಯಮ್ಸ್ ಜನಿಸಿದ್ದು ಒಂದು ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಒಹಿಯೋದಲ್ಲಿ. ಅವರ ತಂದೆ ದೀಪಕ್ ಪಂಡ್ಯಾ ಭಾರತೀಯ ವಂಶಸ್ಥರು ಮತ್ತು ತಾಯಿ ಬಾನಿ ಪಂಡ್ಯಾ ಸ್ಲೋವೇನಿಯನ್ ಮೂಲದವರು. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರತೀಯರ ಹೆಮ್ಮೆ ಹೆಚ್ಚಿಸಿದ ಈ ಅಮೋಘ ವ್ಯಕ್ತಿ ಶಿಕ್ಷಣವನ್ನು ಫ್ಲೋರಿಡಾ ನೌಕಾಪಡೆ ಅಕಾಡೆಮಿಯಲ್ಲಿಯೇ ಪೂರ್ಣಗೊಳಿಸಿದರು. sunita williams ಒಂದು ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ನಾಸಾ ವತಿಯಿಂದ ಅಂತರಿಕ್ಷಯಾತ್ರೆಗೆ ಆಯ್ಕೆಯಾದರು. ಅವರ ತೀಕ್ಷ್ಣ ಬುದ್ಧಿಮತ್ತೆ, ಶಾರೀರಿಕ ಸಾಮರ್ಥ್ಯ ಮತ್ತು ಆತ್ಮವಿಶ್ವಾಸ ನಾಸಾದ ಹಿರಿಯ ಅಧಿಕಾರಿಗಳಿಗೆ ಕೂಡ ಮೆಚ್ಚುಗೆಯಾಯಿತು. ಎರಡು ಸಾವಿರದ ಆರರಲ್ಲಿ ಸುನೀತಾ ಮೊದಲ ಬಾರಿಗೆ ಅಂತರಿಕ್ಷಕ್ಕೆ ಪಯಣ ಬೆಳೆಸಿದರು. ಆಕೆಯ ಹೆಜ್ಜೆಯ ಪ್ರತಿ ಹೆಜ್ಜೆಯೂ ಇತಿಹಾಸ ಬರೆಯುತ್ತಿತ್ತು. ಅಂತರಿಕ್ಷ ನೌಕೆಯಲ್ಲಿ ಕಾಲಿಟ್ಟ ಮೊದಲ ಭಾರತೀಯ ಮೂಲದ ಮಹಿಳೆ ಎಂಬ ಹೆಗ್ಗಳಿಕೆ sunita williams ಅವರದು. ಮುನ್ನೂರ ಇಪ್ಪತ್ತೆರಡು ದಿನಗಳು ಅಂತರಿಕ್ಷದಲ್ಲಿ ಕಳೆದ ಸುನೀತಾ, ಅಂತರಿಕ್ಷದಲ್ಲಿ ಗರಿಷ್ಠ ಕಾಲ ಉಳಿದ ಮಹಿಳೆ ಎಂಬ ವಿಶ್ವ ದಾಖಲೆ ನಿರ್ಮಿಸಿದರು. ಅಷ್ಟೇ ಅಲ್ಲ, ಏಳು ಬಾರಿ ಬಾಹ್ಯ ಚಟುವಟಿಕೆಗಳಲ್ಲಿ ಪಾಲ್ಗೊಂಡು ಐವತ್ತು ಗಂಟೆಗಳ ಕಾಲ ಬಾಹ್ಯ ಪ್ರದೇಶದಲ್ಲಿ ಕಾಲ್ಚಲಾಯಿಸಿದರು. ನಿಮ್ಮ ಬೆಂಬಲದಿಂದ ನಮ್ಮ infosphere ಚಾನೆಲ್ ಇನ್ನಷ್ಟು ಬೆಳೆಯುತ್ತದೆ. ಶೇರ್ ಮಾಡಿ, ನಮಗೆ ಪ್ರೇರಣೆ ನೀಡಿ. ಅಂತರಿಕ್ಷದಲ್ಲಿ ಆಕೆಯೇ ಮೊದಲ ಹೆಜ್ಜೆ ಇಡಿದಾಗ ಭಾರತೀಯರ ಹೃದಯದ ಮಿಡಿತ ಹೆಚ್ಚಾಯಿತು. ಆಕಾಶದಲ್ಲಿ ತ್ರಿವರ್ಣ ಧ್ವಜವನ್ನು ಹಾರಿಸಿದ್ದು ನಮ್ಮ ಎಲ್ಲರ ಅಸೀಮ ಗೆಳತಿಯಂತೆ ತೋರಿಬಂತು. ಸುನೀತಾ ನಮ್ಮ ಹೆಮ್ಮೆಯ ಕೀರ್ತಿಶಿಲ್ಪಿಯಾಗಿ ಪರಿವರ್ತಿಸಿದರು. sunita williams ಕೇವಲ ಅಂತರಿಕ್ಷ ಯೋಧವಲ್ಲ, ಆದರೆ ಸಮಾಜಕ್ಕೆ ಪ್ರೇರಣೆಯ ಮಾದರಿಯೂ ಹೌದು. ಆಕೆಯ ತ್ಯಾಗ, ಪರಿಶ್ರಮ ಮತ್ತು ಸಂಕಷ್ಟಗಳನ್ನು ಜಯಿಸುವ ಶಕ್ತಿಯು ಇಂದು ನೂರಾರು ಯುವಕರಿಗೆ ನಿಖರವಾದ ಮಾರ್ಗದರ್ಶನವಾಗಿದೆ. ಕಷ್ಟಗಳು ಬಂದಾಗ ಹಿಂಜರಿಯಬೇಡಿ, ಅವುಗಳ ಮೇಲೆ ಜಯ ಸಾಧಿಸಿ ಎಂಬ ಸಂದೇಶವನ್ನು ಅವರು ನಮ್ಮೆಲ್ಲರಿಗೂ ನೀಡಿದ್ದಾರೆ. sunita williams ಅವರ ಈ ಅದ್ಭುತ ಹಾದಿಯು ನಮಗೆ ಒಂದು ಸ್ಪಷ್ಟ ಪಾಠ ಕಲಿಸುತ್ತದೆ. ಏನೇ ಆಗಲಿ, ನಮ್ಮ ಕನಸುಗಳಿಗೆ ಬಲ ಕೊಡಿ, ಅವುಗಳನ್ನು ಸಾಧಿಸಲು ಹಗಲಿರುಳು ಪರಿಶ್ರಮಿಸಿ. ಬುದ್ಧಿ, ಧೈರ್ಯ ಮತ್ತು ಆಜಾಗರೂಕತೆ ಹೊಂದಿದರೆ ಅಂತರಿಕ್ಷವು ನಮ್ಮ ಸ್ವಪ್ನದ ನೆಲೆಗಟ್ಟಾಗಬಹುದು. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ಮತ್ತು ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿರಿ. ಧನ್ಯವಾದಗಳು. ನಮ್ಮ ಕನಸುಗಳ ಹಾರಾಟ ಎಂದಿಗೂ ನಿಲ್ಲಬಾರದು.